ಹಾಯ್, ಹಲೋ, ನಮಸ್ಕಾರ. ಇದೇನು ಮತ್ತೆ ಮರುವಾಯಿ ಕತೆ ತಗೊಂಡು ಬಂದಾಳ ಅಂದ್ಕೊಳ್ತಾ ಇದ್ದೀರಾ? ಏನಿಲ್ಲ, ನಿಮಗೆ ನೆನಪು ಮಾಡಲಿಕ್ಕೆ ಅಷ್ಟೇ. ನಾನು ಮರುವಾಯಿ ತಗೊಂಡು ಬಂದಿದ್ದೆ, ಈ ಥರ ರೆಡಿ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೆ ಅಂತ ಹೇಳಿ, ಆಮೇಲೆ ಅದನ್ನು ಹೇಗೆ ಕ್ಲೀನ್ ಮಾಡಿದೆ ಅದಂತ ತಿಳಿಸ್ಬೇಕಲ್ಲ. ನೋಡಿ, ನೀರಲ್ಲಿ ಮುಳುಗಿಸಿಟ್ಟದನ್ನು ಈಗ ಮೆತ್ತಗೆ ಎತ್ತಿ ತೆಗೆದೆ. ನೋಡಿ, ಅಡಿಯಲ್ಲಿ ಸ್ವಲ್ಪ ಮಣ್ಣಿದೆ, ಜಾಸ್ತಿ ಇಲ್ಲ, ಯಾಕಂದರೆ ಇದು ತೊ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಮರುವಾಯಿ, ಹಾಗಾಗಿ ಏನು ಅಷ್ಟೊಂದು ಕೊಳೆ ಇಲ್ಲ, ಆಯಿತಾ. ಈಗ ಇದನ್ನು ಒಲೆಯಲ್ಲಿಟ್ಟು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಜಾಸ್ತಿ ನೀರು ಬೇಡ, ಆಯಿತಾ, ಒಂದು ಅರ್ಧ ಕಪ್ ನೀರು ಸಾಕು ಇದಕ್ಕೆ, ಬರೀ ಬಾಯಿ ಬಿಟ್ಕೊಳ್ಳಿಕ್ಕೆ, ಕೆಳಗಡೆಯಿಂದ ಹೀಟ್ ಸಿಗಲಿಕ್ಕೆ ಅಷ್ಟು ಮಾತ್ರ. ಇದು ಜಾಸ್ತಿ ಹೊತ್ತು ಬೇಯಲಿಕ್ಕೆ ಸಹ ಬೇಡ. ಮತ್ತು ಇದನ್ನು ಓಪನ್ ಇಟ್ಟು ಬೇಯಿಸಬೇಕು. ಕ್ಲೋಸ್ ಇಟ್ಟು ಬೇಯಿಸಿದರೆ ಇದು ಕುದಿ ಬಂದು ಒಲೆ ಮೇಲೆ ಬೀಳ್ತದೆ. ನೋಡಿ, ಇದು ತಣ್ಣಗಾದ್ಮೇಲೆ ಇದನ್ನು ಸೆಪ್ರೇಟ್ ಮಾಡ್ತಾ ಇದ್ದೇನೆ. ನೋಡಿ, ಕೆಳಗಿನ ನೀರು ಇದನ್ನು ಅಲುಗಾಡಿಸದೆ ಹಾಗೆ ಒಂದು ಕಡೆ ಮುಚ್ಚಿಡೋಣ, ಓಕೆನಾ? ಏನು ಮಾಡಬೇಕಂತ ಹೇಳ್ತೇನೆ. ಮೀನ್ ವೈಲ್ ಈ ಮಾಂಸ ಇದ್ದ ಭಾಗವನ್ನು ಸೆಪ್ರೇಟ್ ಮಾಡಿ ಮಾಂಸ ಇಲ್ಲದ ಭಾಗವನ್ನು ಬಿಸಾಡೋಣ. ಓಕೆ, ನೋಡಿ, ಈಗ ಈ ತಣ್ಣದು ಹೋಗಿದೆ ನೀರಿದು. ಇದನ್ನು ಮೆಲ್ಲ ಮೇಲಿಂದ ತೆಗೆದ್ರೆ ನೋಡಿ ಕೆಳಗಡೆ ಯಾವ ರೀತಿ ಕಸ ಇದೆ ಕಾಣ್ತದ. ಇದು ನಾವು ಹಾಗೆ ಬಿಟ್ಟರೆ ನಮ್ಮ ಹೊಟ್ಟೆಯೊಳಗೆ ಹೋಗ್ತದೆ, ಹೊಟ್ಟೆ ಹಾಳಾಗ್ತದೆ. ಓಕೆ, ಆಮೇಲೆ ನಾರ್ಮಲ್ ಸುಕ್ಕದ ಒಗ್ಗರಣೆ ಪದೇ ಪದೇ ಅದನ್ನೇ ಹೇಳಲಿಕ್ಕೆ ನನಗೂ ಬೋರ್ ಆಗ್ತದೆ, ಕೇಳಲಿಕ್ಕೆ ನಿಮಗೂ ಬೇಜಾರಾಗ್ತದೆ. ಈ ಸುಕ್ಕ ಮಸಾಲ ನಾನು ಹೇಗೆ ಮಾಡಿದ್ದೇನೆ ಹೇಳಿ, ನಂದು ನೀಲಿ ಚಿಪ್ಪುದು ರೆಸಿಪಿ ಇದೆಯಲ್ಲ, ಅದನ್ನು ನೋಡ್ಕೊಳ್ಳಿ. ಸುಕ್ಕ ಎಲ್ಲದಕ್ಕೂ ಸಾಧಾರಣ ಸೇಮ್. ಓಕೆ, ಇದನ್ನು ಈ ರೀತಿ ಒಗ್ಗರಣೆ ಹಾಕಿ ನೋಡಿ, ಸಲ ಒಂದು ಕುದಿ ಬರೋ ತನಕ ವೇಟ್ ಮಾಡುವ. ಇದು ಆಲ್ರೆಡಿ ಬೆಂದಿದೆ. ಓಕೆ, ಸೊ ನಮ್ಮ ಮರುವಾಯಿ ಸುಕ್ಕ ಅಂದರೆ ಕೊಂಕಣಿಯಲ್ಲಿ ಕುಬ್ಬೋ ಅಂತ ಹೇಳ್ತೇವೆ ಇದಕ್ಕೆ, ಆಯಿತಾ. ರೆಡಿಯಾಗಿದೆ, ಸರ್ವ್ ಮಾಡೋದು, ತಿನ್ನೋದು. ಜಾಸ್ತಿ ಟೆನ್ಷನ್ ತೊಗೊಳ್ಳೋದು ಬೇಡ, ಏನಿದ್ರು ಟೆನ್ಷನ್ ಕೊಡೋ ಕೆಲಸನೇ ಮಾಡೋಣ. ಮರುವಾಯಿ ಅಂದರೆ ಕುಬ್ಬೋ ಕ್ಲೀನ್ ಮಾಡುವ ಪ್ರೊಸೀಜರ್ ನಿಮಗೆ ಅರ್ಥ ಆಗಿದ್ದರೆ ವಿಡಿಯೋನ ಇಷ್ಟ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.